ಈ ವಚನ ದರ್ಶನ ಅಂತ ಹೇಳಿ ಒಂದು ಪುಸ್ತಕವನ್ನ ಪ್ರಕಟಣೆ ಮಾಡಿರ್ಲಿಕ್ಕಂದ್ರೆ ಇವತ್ತೊಂದು ದಿವಸ ನಾವು ಇಲ್ಲಿ ಕೂಡ್ತಾ ಇರಲಿಲ್ಲ. ಇವತ್ತು ಶಂಕರ್ ಬಿದ್ರಿ ಅವರು ಇರ್ತಿರ್ಲಿಲ್ಲ, ಜಾಮದಾರ್ ಅವರು ಎಲ್ಲವೂ ನಾವು ಯಾರು ಕೂಡ ಕೂಡಿರ್ತಿರ್ಲಿಲ್ಲ. ಇವತ್ತು ಈ ವಚನ ದರ್ಶನ ಅಂಥೇಳಿ ಏನು ಪುಸ್ತಕವನ್ನ ಬಿಡುಗಡೆ ಮಾಡಿದ್ರು, ಅದರ ಹಿಂದೆ ಒಳ್ಳೆಯ ಉದ್ದೇಶ ಇದ್ರೆ ನಾವು ಬೇಡ ಅಂತಿರ್ಲಿಲ್ಲ. ಇವತ್ತು ದಿವಸ ಬಸವಣ್ಣವರು ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ. ಹೊರಟ್ಟಿ ಸಾಹೇಬರು ಜಾತ್ಯತೀತ ಅಂದ್ರು, ನಮ್ದು ಜಾತಿ ರಹಿತ ಸಮಾಜ, ಜಾತ್ಯತೀತ ಅಲ್ಲ. ಜಾತ್ಯತೀತದ ಸೆಕ್ಯುಲರ್ ಅಂತೀವಿ ನಾವು, ಇದು ಜಾತಿ ರಹಿತ ಅಂತ, ಕಾಸ್ಟ್ಲೆಸ್ ಸೊಸೈಟಿ ಅಂತೀವಿ ನಾವು. ಅಂದ್ರೆ ಜಾತಿಯ ವ್ಯವಸ್ಥೆಯನ್ನೇ ಇವತ್ತು ದಿವಸ ನಿರ್ಮಾಣ ಮಾಡಬೇಕು ಅಂತೇಳಿ ಅಂದು ಹನ್ನೆರಡನೇ ಶತಮಾನದಲ್ಲಿ ಎಂಟುನೂರು ವರ್ಷ ಅಣ್ಣ ಬಸವಣ್ಣವರು ಬಸವಾದಿ ಶರಣರು ಚಿಂತನೆ ಮಾಡಿರುವಂಥದ್ದು. ಈ ವಚನ ದರ್ಶನ ಪುಸ್ತಕವನ್ನು ಸದುದ್ದೇಶ ಇಟ್ಟುಕೊಂಡು ವಚನಗಳನ್ನ ಪ್ರಸಾರ ಮಾಡಲಿಕ್ಕೆ ಕೇವಲ ನಮಗಷ್ಟೇ ಹಕ್ಕಿಲ್ಲ, ಪ್ರಪಂಚದ ಎಲ್ಲರಿಗೂ ಕೂಡ ಇದು ಹಕ್ಕಿದೆ ವಚನಗಳನ್ನು ಪ್ರಸಾರ ಮಾಡಲಿಕ್ಕೆ. ಆದರೆ ಇದ್ರ ಹಿಂದೆ ಒಂದು ದುರುದ್ದೇಶ ಇಟ್ಕೊಂಡು ಅಲ್ಲಿ ಅದಕ್ಕೆ ಅರ್ಥಕ್ಕೆ ಅನರ್ಥ ಕೊಡುವಂಥದ್ದು, ತಿರ್ಚುವಂಥದ್ದು, ಬೇರೆ ಯಾವುದೋ ಒಂದು ಅಜೆಂಡಾನ ಇಟ್ಕೊಂಡು ತುಂಬ ಸಹ ಕೆಲಸ ಮಾಡಿದರೆ ಅದಕ್ಕೆ ನಾವು ಪ್ರತ್ಯುತ್ತರ ಕೊಡಬೇಕಾಗ್ತದೆ. ಮತ್ತು ಪ್ರತ್ಯುತ್ತರ ನಾನು ಬಹಳ ಜಾಮದಾರ್ ಸಾಹೇಬ್ರಿಗೆ ಹೇಳಿದೆ, ನಾನು ನಾವು ಘನತೆ ಗೌರವದಿಂದ ಇದನ್ನು ಮಾಡೋಣ. ಸುಮ್ಮನೆ ನಾವು ಯಾರು ಈ ಕೆಲಸವನ್ನು ಮಾಡಿದ್ದಾರೆ ಅವ್ರಿಗೆ ಬೈದ್ರೆ ನಾವು ದೊಡ್ಡವರಾಗೋದಿಲ್ಲ. ನಾವು ಅದನ್ನೇ ಒಂದು ಭಾಷೆ, ಅವ್ರು ಎಷ್ಟು ಜಾಮದಾರ್ ಎಷ್ಟು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಲೇಖಕರು ನಿಮ್ಮವರೇ, ನಮ್ಮವ್ರು, ನಿಮ್ಮವರಲ್ಲ ನಮ್ಮವ್ರು. ಕಾರ್ಯಕ್ರಮ ನಡೆದು ನಮ್ಮ ಮಠಗಳಲ್ಲಿ, ಬಿಡುಗಡೆ ಮಾಡೋರು ಬೇರೆಯವರು. ಅಲ್ಲಿ ನಮ್ಮ ಸ್ವಾಮಿಗಳು ಯಾರು ಕದಿಲ್ಲ, ಸಾನ್ಯಾಳಪ್ಪಗಳು ಕದಿಲ್ಲ, ಬಾಲ್ಕೆ ಕದಿಲ್ಲ, ಗದಗಿನಪ್ಪ ಕದಿಲ್ಲ, ಮಾತಾಜಿಯವ್ರು ಕದಿಲ್ಲ. ಬಿಡುಗಡೆ ಮಾಡೋರು ಬೇರೆ. ಅರ್ಥ ಏನಿದು? ನಮ್ಮದೇ ಆದಂಥ ಒಂದು ಇತಿಹಾಸ ನಮಗಿದೆ. ನಮ್ಮ ಭಾರತ ದೇಶದಲ್ಲಿ ವಿಭಿನ್ನ ಭೌಗೋಳಿಕ ಪ್ರದೇಶಗಳಲ್ಲಿ ಪ್ರಾಂತವಾರು, ಭಾಷಾವಾರು ನಾವು ಅನೇಕ ಕಾಲ ಕಾಲಕ್ಕೂ ಅನೇಕ ಧರ್ಮಗಳಿದಾವೆ. ಜೈನ್ ಇರ್ಬೋದು, ಸಿಖ ಇರ್ಬೋದು, ಬೌದ್ಧ ಇರ್ಬೋದು. ಅದೇ ರೀತಿ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು, ಬಸವಾದಿ ಶರಣರು. ಯಾಕೆ ನಾನು ಈ ಮಾತನ್ನು ಹೇಳ್ತೀನಿ, ಅಣ್ಣ ಬಸವಣ್ಣವರು ವಿಜಯಪುರ ಜಿಲ್ಲೆಯಲ್ಲಿ ಜನ್ಮ ಕೊಟ್ಟಂಥವ್ರು, ನಮ್ಮೊಬ್ಬ ಜಿಲ್ಲೆಯಿಂದವರು, ಅಭಿಮಾನದಿಂದ ಹೇಳ್ತೇನೆ. ಅದೇ ರೀತಿ ಬಾಲ್ಕಿಯಪ್ಪಗಳು ಹೇಳ್ತಾರೆ, ಇವತ್ತು ಸಹ ಅವರ ಕರ್ಮಭೂಮಿ ನಮ್ದು ಅಂತ ಹೇಳ್ತಾರೆ. ಎರಡೂ ಕೂಡ ಸತ್ಯನೇ.
ಅದಕ್ಕೆ ನಾವು ಹೇಳಿದ್ವಿ ಮೊನ್ನೆ ಅನುಭವ ಇದು ವಚನ ವಿಶ್ವವಿದ್ಯಾಲಯ ಎಲ್ಲ ಆಗ್ಬೇಕಾದ್ರೆ ನಾವೇನು ಜಗಳ ತೆಗಿಲಿಲ್ಲ ಬಾಲ್ಕೆಪ್ಪಗಳು ಕೂಡ. ಅಲ್ಲೇ ಕೂಡ ಕೂಡ ಇದರಲ್ಲಿ ನಿಮ್ಮ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲಿ ಆಗ್ಲಿ ಅಂತ ನಾವು ಹೇಳಿದ್ವಿ. ಯಾಕಂದ್ರೆ ಕರ್ಮಭೂಮಿ ಅಲ್ಲಿ ವಚನ ಹುಟ್ಟಿರುವಂತದ್ದು, ಅಲ್ಲಿ ಶರಣರು ಕೂಡಿದಂಥದ್ದು, ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟು ಅನುಭವ ಮಂಟಪ. ಈಗ ನಾವು ಬಹಳ ಜನ ಅರ್ಥ ಮಾಡ್ಕೋಬೇಕು, ಈ ಬಸವ ಧರ್ಮ, ಈ ಶರಣ ಧರ್ಮ ಯಾಕೆ ಹುಡ್ತು? ಅಣ್ಣ ಬಸವಣ್ಣವರು ಕೂಡ ಒಂದು ಸಾಂಪ್ರದಾಯಿಕ ಬ್ರಾಹ್ಮಣ ಕುಟುಂಬದಿಂದ ಜನಿಸಿದಂಥವ್ರು. ನಾವು ಅನೇಕ ಸಲ ಬ್ರಾಹ್ಮಣ ಸಮಾಜದವ್ರಿಗೆ ಹೇಳ್ತೀವಿ, ಅಪ್ಕೊಳ್ಳಿ ನೀವು ಅವ್ರನ್ನ, ನಮ್ಮವ್ರನ್ನ ಕೊಟ್ಟಿದ್ದೀವಪ್ಪ ಅಂತ ಹೇಳಿ. ಅವರು ಬಾಲ್ಯದಿಂದ ಅವತ್ತೊಂದು ದಿವಸ ಅಲ್ಲಿರುವಂತಹ ಕೆಲವೊಂದು ಕಂದಾಚಾರಗಳನ್ರಿ, ಮೂಢನಂಬಿಕೆಗಳಿರ್ಬೋದು, ಅನಿಷ್ಟ ಪದ್ಧತಿಗಳು, ಅದರಿಂದ ಬಾಲ್ಯದಿಂದಲೂ ಅವತ್ತೊಂದು ದಿವಸ ಅದನ್ನ ನೋವನ್ನು ಅನುಭವಿಸಿ, ತದನಂತರ ಅವರು ಬಿಜ್ಜಳದಿಂದ ಆಸ್ತಲ್ಲಿ ಮಂತ್ರಿಯಾಗಿ ಇವತ್ತು ಖಜಾನೆ ಜವಾಬ್ದಾರಿಯನ್ನು ಹೊತ್ತಿದ್ರು. ಅದನ್ನು ಬಿಟ್ಟುಕೊಂಡು ಇವತ್ತು ದಿವಸ ಅವರು ಈ ಅನುಭವ ಮಂಟಪನ ಯಾಕೆ ಸ್ಥಾಪನೆ ಮಾಡಿದ್ರು ಅಂದ್ರೆ, ಸಮಾಜದಲ್ಲಿ ಇವತ್ತೊಂದು ದಿವಸ ಏನು ಅಸಮಾನತೆ ಇದೆ, ಅಸಮಾನತೆ ಹೋಗ್ಬೇಕು, ಸಮಾನತೆ ಬರಬೇಕು, ಮೇಲು ಕೀಳು ಹೋಗ್ಬೇಕು, ಮೂಢನಂಬಿಕೆಗಳು, ಅನಿಷ್ಟ ಪದ್ಧತಿಗಳು, ಈ ಚತುರ್ವರ್ಣ ಏನು ಜಾತಿಯ ವ್ಯವಸ್ಥೆ ಇದೆ, ಈ ಚತುರ್ವರ್ಣ ಹೋಗ್ಬೇಕು ಅಂತ ಹೇಳಿ ಬಸವ ಧರ್ಮವನ್ನು ಹುಟ್ಟಾಕಿದ್ರು. ಇವತ್ತು ವಚನ ಧರ್ಮದ ಮೂಲಕ, ವಚನ ಚಳವಳಿ ಮೂಲಕ ಇವತ್ತು ವಿಸ್ಮಯ ಅನಿಸ್ತದೆ. ನಮ್ಮ ಬಿ ಎಲ್ ಶಂಕರ್ ಅವರು ಒಂದು ಕಡೆ ಮಾತನಾಡ್ತಾರೆ ಮೊನ್ನೆ ಶರಣ ಸಾಹಿತ್ಯ ಸಮ್ಮೇಳನದಲ್ಲಿ, ಇವರೆಲ್ಲ ಶರಣರು ಹೆಂಗೆ ಇವತ್ತೊಂದು ವಚನಗಳನ್ನ ಸೃಷ್ಟಿ ಮಾಡಿದ್ರು, ಅದೊಂದು ದೊಡ್ಡ ವಿಸ್ಮಯ, ಅದ್ಭುತ ಅದು. ಅವ್ರಿಗೆಲ್ಲ ವಚನ ಬರೀಲಿಕ್ಕೆ ಕಲಿಸಿದ್ರು ಯಾರು? ಅದಕ್ಕೆ ಯಾರೋ ಹೇಳಿದ್ರು ಅಂತ ಹೇಳಿದ್ರು, ಜಾಮದಾಸ್ ಸಾಹೇಬ್ ಸ್ವರ್ಗದಿಂದ ಬಂದಿದಾವ ಅಂತೇಳಿ. ಅದನ್ನ ಒಪ್ಕೊಳ್ರಿ ಅಂತಲೂ ಕೂಡ ಜಾಮದಾಸ್ ಸಾಹೇಬ್ರು ಹೇಳು, ಸ್ವರ್ಗದಿಂದ ಬಂದವನು ಒಪ್ಕೊಂಡ್ಬಿಡ್ರಿ ಮತ್ತೆ ನೀವು, ಮತ್ತೆ ಯಾಕೆ ಈ ಕೆಲಸ ವಚನ ತಿದ್ದುವಂಥದ್ದು ಇದಾಗಬಾರ್ದು. ಯಾಕಂದ್ರೆ ಯಾವಾಗ ಯಾವಾಗ ನಮ್ಮ ಅಸ್ಮಿತೆ, ನಮ್ಮ ಮೂಲಕ್ಕೆ ಇವತ್ತೊಂದು ದಿವಸ ಯಾರು ಕೈ ಹಾಕ್ತಾರೆ, ನಾವು ಬೇರೆಯವ್ರ ಅಸ್ಮಿತೆ ಅವ್ರನ್ನ ಗೌರವಿಸು. ನಾನು ನಾನು ಮೊನ್ನೆನೂ ಕೂಡ ಹೇಳಿದೆ, ಪ್ರಥಮವಾಗಿ ನಾನು ಒಂದ್ಸಲ ಖಾರವಾಗಿನೂ ಉತ್ತರ ಕೊಟ್ಟೆ, ಮತ್ತೆ ಹೇಳಿಕ್ಕೆ ಬಯಸೋದಿಲ್ಲ ಅದನ್ನ. ದಯವಿಟ್ಟು ನಮ್ಮ ಅಸ್ಮಿತೆದ ಕೈ ಹಾಕ್ಬೇಡ್ರಿ. ನಿಮ್ಮ ಅಸ್ಮಿತೆಗಳ ಬಗ್ಗೆ ನಮ್ಗೆ ಗೌರವ ಅದ, ನಿಮ್ಮ ಜೊತೆ ನಮ್ಮ ಸಂಘರ್ಷ ಇಲ್ಲ. ಆದ್ರೆ ನಮ್ಮ ಅಸ್ಮಿತೆ ಏನಿದಲ್ಲ, ಸತ್ಯವಂತ ಕೂಡಿದಂತ ಅಸ್ಮಿತೆ ಇದೆ, ಇದು ಶ್ರೇಷ್ಠವಾದಂಥ ಅಸ್ಮಿತೆ ನಮ್ದು ಇದೆ. ನಿಮ್ಮ ಅಸ್ಮಿತೆಗಳ, ನಿಮ್ಮ ಸಿದ್ಧಾಂತಗಳು ಅದನ್ನ ನೀವು ಮಾಡ್ಕೊಂಡು ಹೋಗ್ರಿ. ಆದ್ರೆ ನಮ್ಮಲ್ಲಿ ಕೈ ಹಾಕುವಂಥದ್ದು ಯಾಕೆ ಮಾಡ್ತೀರಿ?
ಇದು ಆಗ್ಬಾರ್ದು. ಈ ಒಂದು ಪ್ರಯತ್ನ ಏನದಲ್ಲ ಇವತ್ತು ಈ ವಚನ ದರ್ಶನ, ಇದನ್ನ ಪುಸ್ತಕನ ಪ್ರಕಟ ಮಾಡುವಂಥದ್ದು ಇದು ಸರಿಯಾದದಂತಲ್ಲ. ಇದನ್ನು ಮಾಡುವಂಥದ್ದು ಅವಶ್ಯಕತೆ ಇಲ್ಲ, ಮಾಡಬಾರ್ದಾಗಿತ್ತು. ಮತ್ತು ನನಗೆ ಹೇಳ್ತೀನಿ, ಈ ಸಲ ವಿಶ್ವಾಸ ಇದೆ. ಈ ಕಾರ್ಯಕ್ರಮ ಚಂದ್ರ ಸಾಹೇಬ್ ನೀವು ದೆಲ್ಲಿಯಾಗ ಮಾಡ್ರಿ, ಉಳಿದ ಕಡೆ ಎಲ್ಲ ಮಾಡ್ರಿ. ಬಹುಶಃ ಈ ಕಾರ್ಯಕ್ರಮದ ನಂತರ ಬಹುಶಃ ಇನ್ನು ಮುಂದೆ ಯಾರೂ ಈ ಕೆಲಸಕ್ಕೆ ಕೈ ಹಾಕಂಗಿಲ್ಲ. ಮತ್ತು ಭಾಳ ಸಂತೋಷ ಆಗಿದೆ ಇವತ್ತು ಸಹ ವೀರಶೈವ ಮಹಾಸಭಾದವರು ಕೂಡ ಅವರು ಕೈ ಜೋಡಿಸಿದ್ದಾರೆ. ನಮ್ಮಲ್ಲಿ ಅವರಲ್ಲಿ ಭಿನ್ನಾಭಿಪ್ರಾಯಗಳು ಇರ್ಬೋದು ಲಿಂಗಾಯತ ಹೋರಾಟ ಸಭೆಯಲ್ಲಿ. ಈಗ ಮೊನ್ನೆ ದಾವಣಗೆರೆಯಲ್ಲಿ ನಡೆದಂತ ಒಂದು ಸ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧಿವೇಶನದಲ್ಲಿ ಅವರು ನಿರ್ಣಯ ಮಾಡಿದ್ದಾರೆ. ಈಗ ಧರ್ಮದ ಹೆಸರಿನಲ್ಲಿ ನಮ್ಮಲ್ಲಿ ನೀವು ವೀರಶೈವ ಲಿಂಗಾಯತ ಅಂತ ಬರ್ಸ್ರಿ, ಜಾತಿ ಇದರಲ್ಲಿ ಬರೆಸ್ರಿ ಅಂತೇಳಿ ಬರ್ದಿದ್ದಾರೆ. ಒಂದು ಹೆಜ್ಜೆ ಬಂದಾರ ಅವರು, ನಾವು ಕೂಡ ಒಂದು ಹೆಜ್ಜೆ ಮುಂದೋಗಿದ್ದೀವಿ. ಇನ್ನು ಬಹಳಷ್ಟು ಇದಾವೆ, ಕೂಡ್ಬೇಕಾಗ್ತದೆ. ಆರು ಕೂಡ್ಬೇಕಾದ್ರೆ ನಾವು ಕೂಡ್ಬೇಕಾಗಿದ್ರಿಂದ ಅದು ಬಹಳ ವ್ಯತ್ಯಾಸ ಆಗಂಗಿಲ್ಲ. ಪರಮ ಪೂಜ್ಯ ಶ್ರೀಗಳಲ್ಲಿ ಏನೇನು ಕೂತಿದ್ದೀರಿ ತಾವೆಲ್ಲರೂ ಕೂಡಿ ಇವತ್ತು ದಿವಸ ಒಂದು ಹಂತಕ್ಕೆ ಇವತ್ತೊಂದು ದಿವಸ ಯಾವಾಗ ಯಾವಾಗ ಈ ರೀತಿ ಇವತ್ತು ದಿವಸ ನಮ್ಮ ಲಿಂಗಾಯತರ ಮೇಲೆ ಇವತ್ತು ದಿವಸ ಆಗ್ತದೆ, ಆವಾಗ ಅವಾಗ ನಾವು ಕೂಡ್ಬೇಕಾಗ್ತದೆ. ಮತ್ತೆ ಹೊರಟ್ಟಿಯವ್ರು ಹೇಳಿದ್ರಲ್ಲಿ ಎರಡು ಮಾತಿಲ್ಲ ಇವತ್ತೊಂದು ದಿವಸ. ಇವತ್ತು ಯಾರಾದ್ರೂ ಏನ್ ಬೇಕಾದ ತಪ್ಪು ತಿಳ್ಕೊಳ್ರಿ, ಉಪಜಾತಿಗಳು ಒಂದಾಗ್ಬೇಕು, ನಾವೆಲ್ಲ ಭಾಷಣ ಮಾಡ್ತೇವೆ, ಹೇಳ್ತೇವೆ. ಆದ್ರೆ ಈ ಉಪಜಾತಿಗಳು ಇವತ್ತು ದಿವಸ ಯಾಕೆ ಈ ಪರಿಸ್ಥಿತಿ ಬಂತದ್ದು ನೀವು ಯಾರು ಕೂಡ ಅರ್ಥ ಮಾಡ್ಕೊಡಿ. ಮೀಸಲಾತಿ ಸಲುವಾಗಿ ಎಲ್ಲರಿಗೂ ಮೀಸಲಾತಿ ಬೇಕು, ಕಾರಣ ಇಲ್ಲ. ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಯಾಕಪ್ಪ ಅವರೆಲ್ಲರೂ ಹಿಂದಿ ಹಿಂದೂ ಉಪಜಾತಿ ಬರೆಸ್ತಾರ, ಹಿಂದೂ ಮತ್ತೊಂದು ಉಪಜಾತಿ ಬರೆಸ್ತಾರ, ಹಿಂದೂ ಮತ್ತೊಂದು ಉಪಜಾತಿ ಬರೆಸ್ತಾರೆ. ಎಲ್ಲರೂ ನಾವು ನಮ್ಮ ಮಾಡ್ಕೊಂಡು ಎಲ್ಲರೂ ಉಪಜಾತಿಯನ್ನು ಬರೆಸ್ತೀವಿ. ಯಾಕೆ ಬರ್ಸ್ತೀವಿ ಅಂದ್ರೆ ಲಿಂಗಾಯತ ಅಥವಾ ವೀರಶೈವ ಲಿಂಗಾಯತ, ಲಿಂಗಾಯತ ವೀರಶೈವ ಅಥವಾ ವೀರಶೈವ, ಇವು ನಾಲ್ಕು ಬರ್ಸಿದ್ರು ಕೂಡ ಅವ್ರಿಗೆ ಮೀಸಲಾತಿ ಸಿಕ್ಕುದಿಲ್ಲ. ಮತ್ ಜನರಿಗೆ ಇವತ್ತೊಂದು ದಿವಸ ನಾನು ಬಹಳ ಸ್ಪಷ್ಟವಾಗಿತ್ತು, ನಮ್ಮ ಹೊರಟ್ಟಿಯವ್ರು ಹೇಳ್ದಂಗೆ ಮ ಜನರಿಗೆ ಇವತ್ತೊಂದು ದಿವಸ ವಿಶೇಷವಾಗಿ ಬಡವರಿಗೆ, ಹಳ್ಳಿಯಿಂದ ಬಂದಂಥ ಜನರಿಗೆ ಇವತ್ತು ಅವರಿಗೆ ಮಕ್ಕಳಿಗೆ ಔದ್ಯೋಗಿಕವಾಗಿ ಮತ್ತು ಶೈಕ್ಷಣಿಕ ಮೀಸಲಾತಿ ಬೇಕು. ನಾವು ಲಿಂಗಾಯತ ಹೋರಾಟ ಪ್ರಾರಂಭ ಮಾಡಿದಾಗೂ ಅದೇ ಉದ್ದೇಶ ಇತ್ತು. ಎಲ್ಲೋ ಒಂದ್ ಕಡೆ ಸಮಯದ ಕೊರತೆ ಇತ್ತು, ನಾವು ಬಹಳ ವೇಗವಾಗಿ ಹೋಗ್ಬೇಕಾಗಿತ್ತು, ಯಾಕಂದ್ರೆ ಸರ್ಕಾರ ಟರ್ಮ್ ಮುಗಿಲಾಕ್ ಬಂದಿತ್ತು. ಸ್ವಲ್ಪ ತಪ್ಪು ತಡೆಗಳು ಎರಡೂ ಕಡೆಯಿಂದ ಕೂಡ ಆಗಿದಾವು, ಇಲ್ಲ ಅಂತ ನಾನು ಹೇಳೋದಲ್ಲ.
ಇವತ್ತೊಂದು ದಿವಸ ಮೀಸಲಾತಿ, ಇವತ್ತೊಂದು ದಿವಸ ಒಂದು ಸಮಾಜ ತಗೊಳ್ರಿ, ಇವತ್ತು ಒಕ್ಕಲಿಗ ಸಮಾಜ, ನಾ ಅವ್ರದ್ದು ವಿರುದ್ಧ ಹೇಳ್ತಾ ಇಲ್ಲ, ಅಲ್ಲಿ ನೋಡ್ರಿ ಹೆಂಗಿದೆ ಅಂತ ಒಕ್ಕಲಿಗ ಸಮಾಜ ತಗೊಳ್ಳಿ, ಅವರಲ್ಲಿನೂ ಕೂಡ ನೂರ ಎಂಟು ನೂರ ನಾಲ್ಕು ಉಪಜಾತಿಗಳಿದಾವೆ. ಆದ್ರೆ ಒಂದೇ ಒಂದು ಹೆಡ್ಡಿಂಗ್ ನಲ್ಲಿ ತ್ರೀ ಎದಲ್ಲಿ ಎಲ್ಲಾ ಉಪ ಪಂಗಡಗಳು ಬಂದ್ಬಿಡ್ತಾವ, ಆಲ್ ಆಲ್ ಎಲ್ಲನೂ ಕೂಡ. ಸ್ವಾಮಿಗಳು ಒಬ್ಬರೇ ಅದಾರ ಬಿಡ್ರಿ, ಅದನ್ನ ಜಮದಾರ್ ಸಾಹೇಬ್ರು ಹೇಳ್ತಾರೆ. ಪವರ್ ಸೆಂಟರ್ ಒಂದೇ ಅದು, ನಿಮ್ಮಲ್ಲಿ ಸಾವಿರದವರ ಕೂಡ. ಆಮೇಲೆ ಕೇಂದ್ರ ಇದರಲ್ಲೂ ಕೂಡ ತಗೊಳ್ಳಿ, ಏನು ಬ್ಯಾಕ್ವರ್ಡ್ ಕ್ಲಾಸ್ ಇದ್ರ ಬರ್ತದೆ, ಅಲ್ಲಿನೂ ಕೂಡ ಒಂದೇ ಇದ್ರಾಗದಾರ. ನಮ್ಮ ಇಚ್ಛೆ ಇವತ್ತಿನ ದಿವಸ ನಮ್ಮದಾಗಲಿ, ವೀರಶೈವ ಮಹಾಸಭಾದಾಗಲಿ, ನಾವು ಲಿಂಗ ಇವತ್ತೆಲ್ಲರೂ ಕೂಡ್ಕೊಂಡು ಎಲ್ಲ ಉಪ ಪಂಗಡಗಳಿಗೆ ಒಂದೇ ಹೆಡ್ಡಿಂಗ್ ನಲ್ಲಿ ಇವತ್ತಿನ ದಿವಸ ಲಿಂಗಾಯತು ಅವ್ರ ಉಪ ಪಂಗಡಗಳು ನೂರ ಎಂಟು ಬರ್ತಾವು, ಎಲ್ಲರಿಗೂ ಮೀಸಲಾತಿ ಸಿಕ್ಕರೆ ಮಾತ್ರ ಇವತ್ತಿನ ದಿವಸ ಈ ಉಪಜಾತಿ ವ್ಯವಸ್ಥೆ ಇವತ್ತಿನ ದಿವಸ ಕಡಿಮೆ ಆಗ್ತದೆ. ಇಲ್ಲಿ ಇದು ಮುಂದುವರ್ಕೊಂಡು ಹೋಗೇ ಹೋಗ್ತದೆ. ಜಾತಿ ಗಣತಿಗೆ ನಾವು ಬೈತೀವಿ, ಜಾತಿ ಗಣತಿಯಾಗಿ ಬೈತಾರ. ನನಗೊಮ್ಮೆ ಮಾತಾಡುವಾಗ ಅಲ್ಲಿರುವಂತ ಒಬ್ಬ ಒಬ್ಬ ಮುಖ್ಯಸ್ಥರು ಹೇಳಿದ್ರು ನನಗೆ, ಏ ನಮ್ದು ಲಿಂಗಾಯತರದ್ದು ಒಂದು ಕೋಟಿ ಮ್ಯಾಲದ, ಎಷ್ಟದ್ರಿ ಜಂಪ್ ಜಂಪ್ ಜ ಒಂದ್ ಎರಡು ಕೋಟಿನೋ ಮೂವತ್ತು ಅದು ಮೂರು ಇರ್ಲಿ, ಅದು ಏನೇ ಇರಲಿ, ಎರಡು ಕೋಟಿ ಮೂರು ಕೋಟಿ ಏನೇ ಇರಲಿ ಅದು. ಆದ್ರೆ ಅವ್ರು ಏನ್ ಮಾಡ್ತಾರ, ಇವತ್ತೊಂದು ದಿವಸ ಜಾತಿ ಗಣತಿ ಮಾಡಕ್ ಹೋದಾಗ ಏನ್ ವಿಚಾರ ಮಾಡ್ತಾರ, ಹೋಗ್ತಾರ, ಹೋಗಿ ಕೇಳ್ತಾರ ಒಬ್ಬ ವ್ಯಕ್ತಿ ಕೇಳ್ತಾನೆ, ಯಾರು ರೀ? ನಾ ಬಣಜಿಗ್ಯಾರ ಅವ್ರಿ ಅಂತಾರ. ನಾವು ಸಾದರವ್ರತ್ತೆ, ನಾವು ಕುಡುವಕ್ಕಲ್ಗ್ಯಾರು, ನಾವು ಗಾಣಿಗರು. ಅಲ್ಲಿ ಯಾರೂ ಲಿಂಗಾಯತತ್ವ ಬರ್ಸಿಲ್ರಿ ಪುಗಡ, ವೀರಶೈವ ಲಿಂಗಾಯತತ್ವ ಬರ್ಸಿಲ್ಲ, ವೀರಶೈವಂತನೂ ಬರ್ಸಿಲ್ಲ, ಲಿಂಗಾಯತ ವೀರಶೈವ ಅಂತೂ ಬರ್ಸಿಲ್ಲ. ಯಾವುದೇ ತಗೊಳ್ರಿ ಕಾಂಬಿನೇಷನ್ದಾಗ. ಮತ್ ನಿಮ್ಮ ನೀವು ಬರ್ಸೇ ಇಲ್ಲ ನಿಮ್ಗೆ ಕೌಂಟ್ ಹೆಂಗ್ ಮಾಡ್ತೀವಿ, ಲೆಕ್ಕಕ್ಕೆ ಬರಂಗಿಲ್ಲ ನೀವು. ಮತ್ತೆ ಎರಡು ಕೋಟಿ ಹೋಗಿ ಈಗ ಅರವತ್ತೈದು ಲಕ್ಷಕ್ಕೇನೋ ಬಂದದ ಮಾಧ್ಯಮದಾಗ, ಸತ್ಯ ಗೊತ್ತಿಲ್ಲ, ನಾವು ನೋಡಿಲ್ಲ ಯಾರು ರಿಪೋರ್ಟ್ಸು. ಬರ್ಲಾರ್ದ ಏನ್ ಮಾಡ್ತದ? ಆಮೇಲೆ ಇವ್ ಬಹಳ ಸಲ ಹೇಳ್ತಾರ ಅವ್ರು, ನಮ್ಮ ಮನೆಯೂ ಕೂಡ ವೇದಿಕೆದಾಗ ಹೇಳಿದೆ, ಮತ್ತೊಮ್ಮೆ ಇದು ಆಗ್ಬೇಕಂತ. ಏನಂದ್ರೆ ಜಾತಿ ಗಣ, ಮತ್ತೊಮ್ಮೆ ಜಾತಿ ಗಣದ್ರೆ ಏನ್ ಬೇರೆ ಆಗ್ತದ, ಮತ್ತು ಇದೇ ಆಗುತ್ತು. ಅವ್ರು ಯಾರು ಕೂಡ ಮೀಸಲಾತಿ ಬಿಟ್ಟು ಕೂಡ ತಯಾರಿಲ್ಲ. ಮತ್ತೊಮ್ಮೆ ಇದು ಜಾತಿ ಗಣತಿ ಆದ್ರೂ ಇದನ್ನೇ ಬರ್ಸ್ತಾರೆ. ಪರ್ಯಾಯ ಏನು? ನಮ್ಮ ಒತ್ತಾಯ, ನಮ್ಮ ನಿಲುವು, ವೀರಶೈವ ಮಹಾಸಭಾ ಆಗಲಿ, ಜಾಗತಿಕ ನೇತೃತ್ವ, ಎಲ್ಲ ಒಕ್ಕೂಟಗಳ ಪರಮಪೂಜ್ಯರು ನಮ್ಮನ್ನ ಒಂದೇ ಇದರಲ್ಲಿ ಸೂರಿನಲ್ಲಿ ತರಬೇಕು. ಲಿಂಗಾಯತರ ಇದರಲ್ಲಿ ಎಲ್ಲ ಉಪಜಾತಿಗಳನ್ನು ತರಬೇಕು. ರಾಜ್ಯದಲ್ಲಿ, ಕೇಂದ್ರದಲ್ಲಿ ಒಂದು ಏನೋ ಟೂ ಏನೋ ತ್ರೀ ಏನೋ ಯಾವುದೋ ಒಂದು ಇರ್ತಾರ, ಅದ್ರಲ್ಲಿ ತಂದು ಮಾಡಿದಾಗ ಮಾತ್ರ ಇವತ್ತೊಂದು ಸಲ ನಮಗೆ ಈ ಒಕ್ಕೂಟ ಮೂಡಿ ಬರ್ತದೆ. ನಾ ಬಾ ಪ್ರಾಕ್ಟಿಕಲ್ ಆಗಿ ಹೇಳ್ತೇನೆ. ಸುಮ್ಮನೆ ಇನ್ನೊಮ್ಮೆ ಜಾತಿ ಗಣತಿ ಆಗ್ಬೇಕು, ಸರಿಯಾಗಿಲ್ಲ, ಮನೆಗೆ ಬಂದಿಲ್ಲ, ಹೋಗಿಲ್ಲ, ಬಂದ್ರು ಇನ್ನೊಮ್ಮೆ ಬಂದ್ರು ಇನ್ನೂ ಒಂದು ಪರ್ಸೆಂಟ್ ಕಡಿಮೆ ಆಗ್ತದೆ ನಿಮ್ದು, ಇನ್ನೂ ಒಂದು ಲಕ್ಷ ಕಡಿಮೆ ಆಕೈತಿ. ಇನ್ನಟ್ಟು ಜಾಗೃತಿ ತಗೊಂಡು ಇನ್ನಟ್ಟು ಬರ್ ಕಡಿಮೆ ಬರ್ಸ್ತಾರೆ. ಹೀಗಾಗಿ ನಾವು ಈ ಸಂದರ್ಭದಲ್ಲಿ ಈ ವಚನ ದರ್ಶನ ಇವತ್ತೊಂದು ದಿವಸ ತಾವೇನಿದು ಮಾಡಿದರೆ ನಮ್ಮ ಅಸ್ಮಿತೆಗೆ ಧಕ್ಕೆ ಬಂದ. ಯಾಕಂದ್ರೆ ವಚನಗಳು ಇವತ್ತೊಂದು ದಿವಸ ನಮ್ಮ ಅಸ್ಮಿತೆ. ಅದು ಆಡು ಭಾಷೆಯಲ್ಲಿ ಅಂದು ಹನ್ನೆರಡನೇ ಶತಮಾನದಲ್ಲಿ ಎಂಟು ವರ್ ನೂರು ವರ್ಷಕ್ಕೆ ಮುಂಚೆ ಎಲ್ಲಾ ಶರಣರು ರಚಿಸಿದಂತ ಮತ್ತು ಕನ್ನಡದ ವಚನಗಳು ಆಡು ಭಾಷೆಯಲ್ಲಿ ಕನ್ನಡದಲ್ಲಿ, ಕನ್ನಡದ ಧರ್ಮ ಇದು ಬಸವ ಧರ್ಮ. ಇಂಥ ಶ್ರೇಷ್ಠವಾದ ವಚನಗಳನ್ನ ಇವತ್ತು ದಿವಸ ಡಾಕ್ಟರ್ ಫಗು ಹಳಕಟ್ಟಿ ಅಂತವ್ರು ಅವಾಗ ಎಷ್ಟು ಕಷ್ಟ ಆಯ್ತು, ಕಲ್ಯಾಣ ಕ್ರಾಂತಿ ಆಯ್ತು. ಆ ವಚನಗಳನ್ನ ಹೊತ್ತುಕೊಂಡು ಇವತ್ತು ದಿವಸ ಶರಣರು ಎಲ್ಲೆಲ್ಲೋ ಕಡೆ ಇವತ್ತು ದಿವಸ ಹೋಗುವಂತದ್ದಾಯ್ತು. ಸಾವಿರ ಲಕ್ಷಾಂತರ ವಚನಗಳನ್ನ ಇನ್ನೂ ಕಳ್ಕೊಂಡಿದೀವಿ. ಈಗಲೂ ಕೂಡ ಅಲ್ಲಿ ಅಲ್ಲಿ ಸಿಗ್ತಾ ಇದ್ದಾವೆ ಸ್ವಲ್ಪ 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 ಸ್ವಲ್ಪ. ಇವತ್ತು ಫಗು ಹಳಕಟ್ಟಿ ಅವರು ಸಹ ನಮ್ಮ ಕೆಲವೊಂದು ಸಂಸ್ಕರಣೆ ಮಾಡಿ ಮಠ ಜಗಲಿ ಮನೇಲಿ ಜಗಲಿ ಮೇಲೆ ಬಿದ್ದಂಥದ್ದು, ಕಿರಾಣಿ ಅಂಗಡಿಯಲ್ಲಿ ಬಿದ್ದಂಥದ್ದು, ಅಡತಿ ಅಂಗಡಿಯಲ್ಲಿ ಬಿದ್ದಂಥದ್ದನ್ನು ಮಠಗಳಲ್ಲಿ ಬಿದ್ದಂಥ ಕೂಡಿಸಿ ಒಂದು ದಿವಸ ಸಂಗ್ರಹಣೆ ಮಾಡಿ ಇವತ್ತು ದಿವಸ ನೂರ ಐವತ್ತು ಶರಣರ ಬೆಳಕಿಗೆ ತಂದ್ರು. ಇಲ್ಲ ಗೊತ್ತೇ ಆಗ್ತಿರ್ಲಿಲ್ಲ ಇವತ್ತು ದಿವಸ. ಇದು ನಮ್ಮ ಆಸ್ತಿ ವಚನಗಳು. ಇದನ್ನ ತಿರುಚುವಂಥದ್ದಾಗ್ಲಿ, ಇದರ ಅಪಾರ್ಥ ತಲುಪಿಸುವಂಥದ್ದು, ಎಲ್ಲೋ ಒಂದು ನಿಮಗೆ ಅನುಕೂಲವಾಗುವ ರೀತಿಯಲ್ಲಿ ಒಯ್ದದನ್ನ ಹಚ್ಚುವಲ್ಲಿ ಕೆಲಸ ಮಾಡಿದ್ರೆ ಇವತ್ತು ದಿವಸ ಯಾರೂ ಕೂಡ ನಾವು ತಾಳ್ಕೊಳಕ್ಕಾಗೋದಿಲ್ಲ ಅನ್ನೋ ಮಾತನ್ನ ಈ ಸಂದೇಶವನ್ನ ಈ ಒಂದು ಕಾರ್ಯಕ್ರಮದ ಮೂಲಕ ತಾವು ತೋರಿಸಿದ್ದೀರಿ ಅಂತೇಳಿ ಸಂದರ್ಭದಲ್ಲಿ ಈ ವಚನ ದರ್ಶನವನ್ನ ಪ್ರಕಟಣೆ ಮಾಡಲಿಕ್ಕೆ ಮತ್ತು ಇದನ್ನ ಬರೆದು ಡಾಕ್ಟರ್ ಟಿ ಆರ್ ಚಂದ್ರಶೇಖರ್ ಅವರಾಗ್ಲಿ, ಡಾಕ್ಟರ್ ಮುಕ್ತಾ ಬಿ ಕಾಗ್ಲಿ ಅವರಾಗ್ಲಿ, ಎಲ್ಲರೂ ಅವರಿಗೆ ನಾ ಅಭಿನಂದನೆಗಳು ಸಲ್ಲಿಸ್ತೇನೆ. ಯಾವಾಗ ಯಾವಾಗ ಈ ರೀತಿ ಆಗ್ತದೆ ಅವಾಗ ನಮ್ಗೆ ರಿಯಾಕ್ಷನ್ ಆಗ್ತದೆ ಅಂದ್ರೆ ಬಹುಶಃ ಯಾರೂ ಕೈ ಹಾಕಂಗಿಲ್ಲ. ಮತ್ತು ನನ್ನ ಪ್ರಕಾರ ಇವತ್ತಿನ ನಂತರ ಇದು ಮುಂದುವರಿಯಂಗಿಲ್ಲ, ನನಗಷ್ಟು ವಿಶ್ವಾಸ ಐತಿ. ಯಾಕಂದ್ರೆ ಅವ್ರಿಗೆ ಗೊತ್ತಾಯ್ತು ಈಗ ಜಾಗೃತ ಆಗಿದಾರಪ್ಪ ಇವರು ಅಂತೇಳಿ. ಮತ್ತಿಟ್ಟೆಲ್ಲ ಶ್ರೀಗಳು, ವೀರಶೈವ ಮಹಾಸಭಾ, ಜಾಗತಿಕ ಲಿಂಗಾಯತ್ ಮಹಾಸಭಾ ನಮ್ಮಲ್ಲಿ ಒಡೆದು ಆಡುವ ನೋಡುದು ನೋಡಿದೆವು. ಹಿಂದಕ್ಕೆ ನೋಡಿ ಕೂಡ ಆಯ್ತು, ಲಿಂಗಾಯತ್ ಹೋರಾಟದಾಗ ಅದೇ ಆಯ್ತು. ನಮ್ಮನ್ನು ಒಡೆದಾಳುವಂತ ಒಂದು ಪ್ರಯತ್ನಗಳಾದವು. ಯಾರ್ಯಾರು ಬಂದು ಹಸ್ತಕ್ಷೇಪ, ನಮ್ಮ ನಮ್ಮೊಳಗೆ ಜಗಳ ಇರಲಿ, ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಮೂರನೇದವರು ಬಂದು ತುನಿಸ್ ಪ್ರಯತ್ನ ಮಾಡಿದ್ರು. ಈಗ ಅದು ಇದಕ್ಕೆ ಒಂದು ತ್ರಿಷಿ ಹಾಡುವಂಥದ್ದಾಗ್ತದೆ. ಮತ್ತು ನಾವು ಒಂದು ವಿನಂತಿಯನ್ನು ಮಾಡ್ಕೋತೀನಿ, ನಾವು ಏನೇ ವಿಚಾರ ಮಾಡುತ್ತಲ್ಲಿ ಬಹಳ ಘನತೆ ಗೌರವದಿಂದ ಮಾಡೋಣ. ಸುಮ್ನೆ ನಾವು ಅವು ಬಹಳಷ್ಟು ಕೆಟ್ಟ ಪದಗಳಿಂದ ಇದನ್ನು ಮಾಡಿ ಬೇರೆಯವ್ರನ್ನ ಇದು ಮಾಡುವಂಥದ್ದು ಅದು ಆಗ್ಬಾರ್ದು. ಬೈಯುವಂಥದ್ದು ಆಗಲಿ ಇಂಥದ್ದಲ್ಲಿ ಕೆಟ್ಟ ಪದ ಅದು ಬೇಡ. ಅತ್ಯಂತ ಘನತೆ ಗೌರವದಿಂದ ಅದಕ್ಕೆ ಉತ್ತರವನ್ನು ಕೊಡೋಣ. ಜಾಮದಾರ್ ಸಾಹೇಬ್ನ ರಿಕ್ವೆಸ್ಟ್ ಮಾಡ್ಕೊಂಡು ಘನತೆ ಗೌರವದಿಂದ ಅವರಿಗೆ ಉತ್ತರವನ್ನು ಕೊಡೋಣ. ಅವ್ರು ಯಾವ ರೀತಿ ಇದು ಮಾಡಿದಾರೆ ನಾವು ಅಷ್ಟೇ ಇದರಿಂದ ಅಂದ್ರೆ ಕ್ವಾಲಿಟಿ ಉತ್ತರ ನಮ್ಮದು, ಆ ಕ್ವಾಲಿಟಿ ಇರಬೇಕು, ಸತ್ಯ ಇರಬೇಕು ನಮ್ಮದು. ಆ ರೀತಿ ಅವ್ರಿಗೆ ಉತ್ತರವನ್ನು ಕೊಟ್ಟರೆ ಜನನೂ ಕೂಡ ಇವತ್ತೊಂದು ದಿವಸ ಹೇಳ್ತಾರೆ, ಇಲ್ಲಪ್ಪ ಇವ್ರು ಮಾಡೋದು ಸರಿಯಲ್ಲ ಅಂತೇಳಿ. ಬೈದ್ರು ಬಿಟ್ಟರು ಅದು ಬೇರೆ ಹಾದಿ ಹಿಡಿತದ. ಅದಕ್ಕೆ ವಿನಂತಿಯನ್ನು ಮಾಡ್ಕೋತೀನಿ. ಇವತ್ತು ಏನು ಶ್ರೇಷ್ಠವಾದಂಥ ನಮ್ಮ ವಚನ ಸಾಹಿತ್ಯದ ಬಸವ ಧರ್ಮ ಇದೆ. ಈ ಬಸವ ಧರ್ಮವನ್ನು ಉಳಿಸಿ ಬೆಳೆಸುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡಬೇಕು. ವಿಶೇಷವಾಗಿ ಮಠಗಳದ ಒಂದು ಜವಾಬ್ದಾರಿ ಭಾಳ ಇದೆ, ಸಂಘ ಸಂಸ್ಥೆಗಳ ಒಂದು ಸಹ ಜವಾಬ್ದಾರಿ ಭಾಳ ಇದೆ. ಈ ಕೆಲಸ ಆಗಬೇಕು ಅನ್ನೋದೊಂದು ದೃಷ್ಟಿಯಿಂದ ನಾವೆಲ್ಲರೂ ಒಗ್ಗೂಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಇವತ್ತು ಜಾಗತಿಕ ಲಿಂಗಾಯತ ಮಹಾಸಭಾ ಮತ್ತು ವೀರಶೈವ ಮಹಾಸಭಾ ಎರಡೂ ಕೂಡಿ ಇವತ್ತು ಸಹ ಸಹಯೋಗದಲ್ಲಿ ಇವತ್ತು ಸಹ ಈ ಕಾರ್ಯಕ್ರಮ ಆಗೋದ್ರಿಂದ ಬರುವಂಥ ದಿವಸಗಳಲ್ಲಿ ನಮ್ಮ ಭಿನ್ನಾಭಿಪ್ರಾಯಗಳ ಕಡಿಮೆ ಆಗ್ತಾವೆ. ಸ್ವಲ್ಪ ಒಂದು ಸೈದ್ಧಾಂತಿಕ ಕೆಲವೊಂದು ಇದನ್ನು ಇರ್ತವೆ, ಒಂದು ಮಟ್ಟಿಗೆ ಬಂದಿದೆ. ಅವರು ಅಧಿವೇಶನದಲ್ಲೇ ಅದೊಂದು ಸಹ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಫೈನ್ ಟ್ಯೂನಿಂಗ್ ಜರೂರತ್ತೈತಿ, ಇಲ್ಲಂತಲ್ಲ. ಆ ಕೆಲಸನೂ ಕೂಡ ನಾವು ಮಾಡೋಣ ಅನ್ನೋ ಮಾತನ್ನು ಹೇಳಿ ಭಾಳ ಸಂತೋಷದಿಂದ ಈ ವಚನ ದರ್ಶನ ಪುಸ್ತಕವನ್ನು ಇವತ್ತನ್ನು ಸಹ ಬಿಡುಗಡೆ ಅನ್ನೋದನ್ನು ಸಹ ಪೂಜ್ಯ ಶ್ರೀಗಳ ಎಲ್ಲರ ನೇತೃತ್ವದಲ್ಲಿ ನಾನು ಕೂಡ ಮಾಡಿದ್ದೀನಿ ಅನ್ನೋ ಮಾತನ್ನು ಹೇಳಿ, ಇವತ್ತು ಡಾಕ್ಟರ್ ಜೆ ಆರ್ ಚಂದ್ರಶೇಖರ್ ಅವರು, ಡಾಕ್ಟರ್ ಮುಕ್ತಾ ಬೆಳಗಲಿ ಅವರು ಈ ಪುಸ್ತಕವನ್ನು ಇದು ಮಾಡಲಿಕ್ಕೆ ಮಾರ್ಗದರ್ಶನ ಮಾಡಿದಂಥ ಜಾಮದಾರ್ ಅವರು, ಇವತ್ತು ಇನ್ನುಳಿದ ಎಲ್ಲರಿಗೂ ಕೂಡ ನಾನು ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿಗಳು.